ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಗ್ಲಿಟರ್ ಫೌಂಡೇಶನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಯಾವ್ದು ಫೇಸ್ ಕ್ರೀಮ್ ಯೂಸ್ ಮಾಡ್ಕೊತೀರಾ ಅದನ್ನು ಯೂಸ್ ಮಾಡ್ಕೋಬೋದು. ಪಾಂಡ್ಸ್ ಆಗಿರ್ಬೋದು, ಇಲ್ಲ ಫೇರ್ ಆ್ಯಂಡ್ ಲವ್ಲಿ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾನು ಯಾವುದು ಫೇಸ್ ಕ್ರೀಮ್ ನಾನು ಯೂಸ್ ಮಾಡ್ಕೊತೀನಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಫೇಸ್ ಕ್ರೀಮ್ ಯೂಸ್ ಮಾಡ್ತೀರಾ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಅಡ್ಡಿಲ್ಲ, ಈ ಥರ ಯಾವ್ದಾರ ಒಂದು ಬಾಟಲ್ ಇದ್ದರೆ ನಿಮಗೂ ಅದನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇದು ಬಂದು I shadow plate ಹಳೇದಿತ್ತು, ಅಂದರೆ ಮುರಿದೋಗಿರೋದಿತ್ತು. ಸೊ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಯೂಸ್ ಮಾಡಿಕೊಂಡೆ. ಪೌಡರ್ ಬೇಕು, ಪಾಂಡ್ಸ್ ಪೌಡರ್ ಇದ್ದರೆ ಅಡ್ಡಿಲ್ಲ, ಅದು ಚೆನ್ನಾಗಿರತ್ತೆ, ಅದನ್ನು ಯೂಸ್ ಮಾಡಿ. ಮನೇಲಿ ಏನಿದೆ ಅದನ್ನು ಯೂಸ್ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಫೇಸ್ ಕ್ರೀಮ್ ಯಾವ್ದು ಹಚ್ಕೊತೀನಿ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ನೀವು ಏನು ಫೇರ್ ಆ್ಯಂಡ್ ಲವ್ಲಿನೋ ಇಲ್ಲ ಪಾಂಡ್ಸ್ ವೈಟ್ ಬ್ಯೂಟಿ ಯಾವ್ದು ಏನು ಯೂಸ್ ಮಾಡ್ತೀರಾ ಆ ಕ್ರೀಮ್ನ ಅದನ್ನು ಯೂಸ್ ಮಾಡ್ಕೋಬೋದು. ಮೊದಲಿಗೆ ಒಂದು ಸ್ವಲ್ಪ ಅದನ್ನು ಹಾಕ್ಕೊಂಡು ಸ್ವಲ್ಪ ಪೌಡರ್ ಮಿಕ್ಸ್ ಮಾಡ್ಕೋಬೇಕು. ಪೌಡರ್ ಬಂದು ಪಾಂಡ್ಸ್ ಪಾಂಡ್ಸ್ ಪೌಡ್ರು ಇದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವ ಪೌಡರ್ ಇರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಬಂದು ಯೂಶ್ವಲಿ ಫೌಂಡೇಶನ್ಗಿಂತ ಇದು ಗ್ಲಿಟರ್ ಆಗಿರೋದ್ರಿಂದ ಸ್ವಲ್ಪ ಶೈನಿಂಗ್ ಶೈನಿಂಗ್ ಆಗಿರುತ್ತೆ, ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ಗಟ್ಟಿ ಅಂತ ಅನಿಸ್ತು ಅಂದರೆ ಸ್ವಲ್ಪ ಇನ್ನೊಂಚೂರು ಕ್ರೀಮ್ ಹಾಕೋಬೋದು ಅದಕ್ಕೆ. ನಾನಿಲ್ಲಿ ಹಾಗೆ ಸನ್ ನಾನಿಲ್ಲಿ ಸನ್ಸ್ಕ್ರೀನ್ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಲ್ಯಾಕ್ಮಿದಾದ್ರು ಪರವಾಗಿಲ್ಲ, ಯಾವ ಕಂಪ್ನಿ ಆದರೂ ಪರವಾಗಿಲ್ಲ. ಇದನ್ನು ಸ್ವಲ್ಪ ಯೂಸ್ ಮಾಡೋದ್ರಿಂದ ಇದು ಒಂದು ಸ್ವಲ್ಪ ವಾಟರ್ ಪ್ರೂಫ್ ಥರ ಬರುತ್ತೆ, ಚೆನ್ನಾಗೂ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನಿಮ್ಗೆ ಯಾವ ಶೇಡ್ ಬೇಕು ನೋಡಿಕೊಂಡು, ನಮ್ಮ ಸ್ಕಿನ್ ಟೋನ್ ನೋಡಿಕೊಂಡು ಆ ಶೇಡನ್ನ ಸ್ವಲ್ಪ ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬ ಗ್ಲಿಟರ್ ಥರ ಆಗುತ್ತೆ. ಸೊ ಎಷ್ಟು ಬೇಕಷ್ಟು, ಒಂದು ಪಿಂಚಷ್ಟು, ಒಂದೇ ಒಂದು ಸ್ವಲ್ಪ ಪಿಂಚಷ್ಟು ಎಷ್ಟು ಬೇಕೋ ಅಷ್ಟು ತೊಗೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ one two minutes or three minutes ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಲ್ಲನೂ ಒಟ್ಟಿಗೆ ಸೇರಬೇಕಾಗತ್ತದು. ಅಂದರೆ ಎಲ್ಲ ಮಿಕ್ಸಪ್ ಚೆನ್ನಾಗಾದರೆ ನಿಮಗೆ ಕ್ರೀಮ್ ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆದರೆ ಇದು ಫ್ರೆಶ್ಶಾಗೆ ನಾವು ನಾಳೆ ಈ ಥರ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಆವಾಗ ಒಂದು ಸ್ವಲ್ಪ ಮಾಡಿಟ್ಕೊಂಡು ಬೆಳಗ್ಗೆ ಬೆಳಗ್ಗೆ ಇಲ್ಲ ಈವ್ನಿಂಗ್ ಪಾರ್ಟಿಗಳಿಗೆ ಹಾಕ್ಕೊಂಡೋದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಸೊ ನಾವು ಮುಂಚೆನೇ ರೆಡಿ ಮಾಡಿಟ್ಕೊಂಡ್ರೆ ಅದನ್ನು ಹಾಕ್ಕೊಬೋದು.
ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕು ಅನಿಸುತ್ತೆ, ಒಂದೇ ಒಂದು ಸ್ವಲ್ಪ ಪಿಂಚಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಶೈನಿಂಗ್ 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 ಥರ ಆಗೋಗುತ್ತೆ. ಸೊ ಇದು ಮೈಲ್ಡಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಆ್ಯಂಡ್ ಒನ್ ಥಿಂಗ್, ನೀವು ಯಾವುದೇ ಫೇಸಿಗೆ ಅಪ್ಲೈ ಮಾಡಬೇಕಾದ್ರೂ ಫಸ್ಟು ನಿಮಗೆ ಕೈಗೆ ಹಾಕ್ಕೊಳ್ಳಿ, ಇಲ್ಲ ಕತ್ತತ್ರ ಇಲ್ಲ ಚಿನ್ನ ಹತ್ರ ಎಲ್ಲರ ಹಾಕ್ಕೊಂಡು ನಿಮ್ಗೆ ಇರಿಟೇಷನ್ ಏನೂ ಆಗಲಿಲ್ಲ ಅಂದರೆ ಕ್ರೀಮ್ನ ಹಾಕ್ಕೊಳ್ಳಿ. ಡೈರೆಕ್ಟ್ ಫೇಸ್ಗೆ ಅಪ್ಲೈ ಮಾಡ್ಕೋಬೇಡಿ, ಸ್ವಲ್ಪ ಹಿಚಿಂಗ್ ಎಲ್ಲ ಆಗೋಗುತ್ತೆ. ಕೆಲವು ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರುತ್ತಲ್ಲ, ನೋಡಿಕೊಂಡು ಯೂಸ್ ಮಾಡಬೇಕಾಗತ್ತೆ. ಯಾವುದೇ ಅಂತಲ್ಲ, ಯಾವ ಕ್ರೀಮ್ ಯೂಸ್ ಮಾಡಬೇಕಾದ್ರೂ ಸ್ವಲ್ಪ ನೀವು ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಕೈಗೆ ಹಚ್ಚುತ್ತಾನೆ ಗೊತ್ತಾಗುತ್ತೆ ಆ ಫೀಲು, ನನಗೆ ಇದು ಅಡ್ಜಸ್ಟ್ ಆಗುತ್ತೋ ಅಡ್ಜಸ್ಟ್ ಆಗಲ್ವೋ ಅಂತ. ಫಸ್ಟು ನೀವು ಅದನ್ನು ನೋಡಿಕೊಂಡು ಆಮೇಲೆ ಫೇಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗೆ ಒಂದು ಒಳ್ಳೆ ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಬಂದಮೇಲೆ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ತೀನಿ. ಎಷ್ಟು ಬೇಕೋ ಅದಕ್ಕೆ ಬೌಲ್ಗೆ ಹಾಕಿ ಇಟ್ಕೊತೀನಿ. ಹಾಗೆ ಇದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕೈಗೆ ಹಚ್ಕೋಬೇಕಾಗತ್ತೆ. ಕೈಗೆ ಅಂದರೆ ನಾನು ಕೈಗೆ ತೋರಿಸ್ಕೊತಾ ಇದ್ದೀನಿ ಹೇಗೆ ಬರುತ್ತೆ ಅಂತ. ನೀವು ಫೇಸ್ಗೆ ಅಪ್ಲೈ ಮಾಡಬೇಕು ಅಂದರೆ ನಾನು ಹೇಳ್ದಂಗೆ ಫಸ್ಟು ಟೆಸ್ಟ್ ಮಾಡಿ ಆಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಇದು ಅಪ್ಲೈ ಮಾಡಿದ್ಮೇಲೆ ಸ್ವಲ್ಪ ಪೌಡರ್ ಹಾಕ್ಕೊಂಡ್ರೆ, ಇದು ಫೌಂಡೇಶನ್ ಏನಾಗ್ತೀವಿ, ಈ ಫೌಂಡೇಶನ್ ಆದಮೇಲೆ ಫೌಂಡೇಶನ್ ಕ್ರೀಮ್ ಹಚ್ಚಿದ್ಮೇಲೆ ಇದಕ್ಕೊಂದು ಸ್ವಲ್ಪ ಪೌಡರ್ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದನ್ನು ನನ್ನ ಕೈಗೂ ಅಪ್ಲೈ ಮಾಡ್ಕೊತ ತೋರಿಸ್ತೀನಿ ನೋಡಿ, ಇದು ಹೇಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ. ಇದು ಪಾರ್ಟಿ ವೇ ಪಾರ್ಟಿ ಲುಕ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಈವ್ನಿಂಗ್ಗೆ ಮೇಕಪ್ಗೆ ಚೆನ್ನಾಗೇ ಮಾಡ್ಕೊಂಡು ಹೋಗ್ಬೋದು ಇದು. ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು.
ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.